ನಮ್ಮ ತಮ್ಮ ಪತ್ರಿಕೆಗಳಲ್ಲಿ ಕೇಳ್ಕೊಳ್ತೇನೆ.
ಇದರಲ್ಲಿ ಮೊನ್ನೆ ಸಚಿವರು ಹೇಳಿದ ಬಗ್ಗೆ ಇದರಲ್ಲಿ ಸಣ್ಣ ಹಿಡುವಳಿದಾರರೇ ಹೆಚ್ಚಿರುವಂತದ್ದು ಅಂತ, ಈಗ ಯಾರು ಫಲಾನುಭವಿಗಳಾಗ್ತಾರೆ ಹೆಚ್ಚಿರುವುದಂತ.
ಸಣ್ಣ ಹಿಡುವಳಿದಾರ ಇದ್ರೆ ನಿಜವಾಗಿ ಕೊಡ್ಲಿ, ನಿಜವಾಗಿ ಕೊಳ್ಳೇಬೇಕು. ಯಾಕಂದ್ರೆ ಅವನು ಅವನು ಬದುಕಬೇಕು, ಅವನೊಬ್ಬ ಮೇಲೆ ಮೇಲೆ ಬರಲೇಬೇಕು. ಇದು ಅಲ್ಲದೆ ನೀವು ನಮ್ಮ ಇದು ಮಲೆನಾಡು ಪ್ರದೇಶಕ್ಕೆ ಹೋಗಿ ಅಲ್ಲಿರುವಂತ ಕೆಲವು ಭೂಮಾಲೀಕರಿಗೆ ಎಷ್ಟು ಭೂಮಿ ಇದೆ, ಅರವತ್ತರಿಂದ ಎಪ್ಪತ್ತು ಎಪ್ಪತ್ತೈದು ಎಕರೆ ಭೂಮಿ ಇದೆ, ಅವರಿಂದ ಪುನಃ ಕುಮ್ಕಿ ಹಾಕಿದೆ. ಅದರಿಂದ ಅದು ಕೂಡ ಅರಣ್ಯ ಭೂಮಿಗಳು. ಅದು
ಅಲ್ಲ, ಅವರ ಕೊಟ್ಟ ಪಟ್ಟಿಯ ಪ್ರಕಾರ ಉಡುಪಿಯಲ್ಲಿ ಜಾಸ್ತಿ ಆದ್ರು ಒಂದು ಹೆಕ್ಟರ್ಗಿಂತ ಜಾಸ್ತಿ ಭೂಮಿ ಇದ್ದವರು ಅವರ ಸ್ಟೇಟ್ಮೆಂಟ್ ಪ್ರಕಾರ ಉಡುಪಿ ಜಿಲ್ಲೆಯಲ್ಲಿ ನಲವತ್ಮೂರು ಸಾವಿರ ಜನ ಒಂದು ಹೆಕ್ಟೇರ್ ನೂರು ಎಕರೆಗಿಂತ ಜಾಸ್ತಿ ಜಮೀನು ಇದ್ದವರಿಗೆ ಕೊಡ್ತೀವಂತ ಅವರೇ ಹೇಳ್ತಾರೆ ಅಲ್ವಾ?
ಯಾವುದು ಹೇಳ್ತಾರೆ. ಹೌದು,
ನಾವು ಒಂದು ಮನೆ ನಿವೇಶನ ಮೂರು ಸೆಂಟ್ಸ್ ಜಾಗವನ್ನ ಮನೆ ನಿವೇಶನ ಕೇಳಿ ಕೊಡೋದಿಲ್ಲ. ಮಂಗಳೂರು ಜಿಲ್ಲೆಯಲ್ಲಿ ಎರಡು ಲಕ್ಷದ ಹದಿಮೂರು ಸಾವಿರದ ಮುನ್ನೂರ ನಾಲ್ಕು ಮಂದಿ ಕುಮ್ಕಿ ಪಡೆಯಲಿದ್ದಾರೆ. ಅದರಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಐವತ್ತೈದು ಸಾವಿರದ ಏಳುನೂರ ಇಪ್ಪತ್ತೆಂಟು ಜನ ಸಣ್ಣ ಹಿಡುವಳಿದಾರರು ಅಂತ ಹೇಳ್ತಾರೆ, ಒಂದು ಹೆಕ್ಟರ್ಗಿಂತ ಕಡಿಮೆ ಇದ್ದವರು ಅಂತ ಹೇಳ್ತಾರೆ. ಆ ಲೆಕ್ಕದಲ್ಲಿ ಐವತ್ತು ಸಾವಿರಕ್ಕೂ ಜಾಸ್ತಿ ಜನ ಒಂದು ಹೆಕ್ಟರ್ಗಿಂತ ಭೂಮಿ ಜಾಸ್ತಿ ಇದ್ದವರು, ನೂರು ಎಕರೆಗಿಂತ ಜಾಸ್ತಿ ಜನ ಇದ್ರು ಐವತ್ತು ಸಾವಿರ ಜನರಿಗೆ ಕೊಟ್ಟು ಭೂಮಿ ಬಿಟ್ಟು ಮಿಕ್ಕಿ ಕೊಡ್ತಾ ಇದ್ದಾರೆ. ಇದು ಯಾವ ನ್ಯಾಯ ಅಂತ ಹೇಳೋದು?
ಹಾಗಾದ್ರೆ ಇನ್ನೀಗ ಕುಮ್ಕಿ ಹಕ್ಕನ್ನು ಕೊಡ್ಬೇಕಾಗ್ತದೆ.
ಕುಮ್ಕಿ ಹಕ್ಕಿಗೆ ನಮ್ಮ ವಿರೋಧ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಯಾರು ಕೆಳವರ್ಗದವರು ಅಥವಾ ಬಡವರು ಯಾರು ಕುಮ್ಕಿ ಹಕ್ಕಿ ಇಲ್ಲ, ಅವ್ರ ಜಮೀನೇ ಇಲ್ಲ, ಮೇಲ್ವರ್ಗದವರು ಹತ್ರನೇ ಇರೋದು ಜಮೀನು. ಅವರು ಈಗಾಗಲೇ ಇಡೀ ಈ ಭೂಮಿ ಸಂಪತ್ತನ್ನು ಅನುಭವಿ ಈಗಲೇ ಅನುಭವಿಸ್ತಿದ್ದಾರೆ. ಪ್ಲಸ್ ಅವರಿಗೆ ಇನ್ ಅಡಿಷನ್ ಇಪ್ಪತ್ತು ಮೂವತ್ತು ಎಕರೆ ಕುಮ್ಕಿ ಕೊಟ್ಟರೆ ಅದ್ರಲ್ಲಿ ಐದು ಎಕರೆ ಫ್ರೀ, ಯಾವುದೇ ಆ ದುಡ್ಡು ಇಲ್ಲದೆ ಶುಲ್ಕ ಇಲ್ಲದೆ ಫ್ರೀ ಕೊಡ್ತಿದ್ದಾರೆ. ಅವಾಗ ಉಳ್ಳವರಿಗೆ ಹೋಗ್ತದೆ ಹೊರತು ಕೆಳವರ್ಗದ ಬಡವರಿಗೆ ಏನೂ ಸಿಗೋದಿಲ್ಲ ಅಂತ ನಾವು ಹೇಳೋದು.
ಯಾಕಂದ್ರೆ ಸಾಕಷ್ಟು ಮರಮುಟ್ಟುಗಳಿವೆ. ಆ ಮರಮುಟ್ಟುಗಳನ್ನು ಅವರು ಕಡಿಮೆ ವ್ಯಾಲ್ಯೂಯೇಷನ್ ಕೊಟ್ಟು ತಗೊಳ್ತಾರೆ. ಅವರು ಆ ಜಾಗವನ್ನು ಉಳಿದ ಭೂಮಿಗೆ ಸ್ವಲ್ಪ ಕಡಿಮೆ ವೆಚ್ಚದ ವ್ಯಾಲ್ಯೂಯೇಷನ್ ಕೊಟ್ಟು ಅದು ಸಕ್ರಮ ಮಾಡ್ಕೊಳ್ಬೋದು ಅಂತ ಆದೇಶದಲ್ಲಿ ಇದೆ.